ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆ ಮೊನ್ನೆ ತಾನೇ ನಡೆದಿದ್ದು, ಕೋರ್ಟ್ ವಿಚಾರಣೆ ಮುಗಿಸಿ ಹೊರಬಂದ ದರ್ಶನ್ ಅವರ ಹಿಂದೆ ಬಿದ್ದು ಪವಿತ್ರಗೌಡ ಅವರು ದರ್ಶನ್ ಅವರ ಹೊಸ ಫೋನ್ ನಂಬರ್ ಅನ್ನು ಪಡೆದುಕೊಂಡಿದ್ದರು. ಇದೀಗ ಪವಿತ್ರಗೌಡ ಅವರು ರಾತ್ರೋರಾತ್ರಿ ದರ್ಶನ್ ಅವರಿಗೆ ಕರೆ ಮಾಡಿದ್ದಾರೆ. ಅದನ್ನು ನೋಡಿ ಪತ್ನಿ ವಿಜಯಲಕ್ಷ್ಮಿ ಏನ್ ಮಾಡಿದ್ದಾರೆ ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪವಿತ್ರಗೌಡ ಹಾಗೂ ದರ್ಶನ್ ಸತತ 11 ವರ್ಷ ರಿಲೇಶನ್ಶಿಪ್ನಲ್ಲಿದ್ದರು ಎನ್ನುವ ವಿಚಾರವನ್ನು ಈ ಮೊದಲು ಪವಿತ್ರಗೌಡ ಅವರೇ ಹಂಚಿಕೊಂಡಿದ್ದರು. ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಾಗಿನಿಂದ ದರ್ಶನ್ ಅವರು ಪವಿತ್ರಗೌಡ ಸಹವಾಸದಿಂದ ದೂರವಿದ್ದರು. ಇದರಿಂದ ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಖುಷಿಯಿಂದ ಇದ್ದರು. ಆದರೆ ಮೊನ್ನೆ ಕೋರ್ಟ್ನಿಂದ ದರ್ಶನ್ ಹೊರಬಂದಾಗ ಪವಿತ್ರಗೌಡ ಹಿಂದಿನಿಂದ ಓಡಿಕೊಂಡು ಬಂದು ದರ್ಶನ್ ಇರುವ ಲಿಫ್ಟ್ನೊಳಗೆ ಹೋಗಿ ದರ್ಶನ್ ಕೈ ಹಿಡಿದುಕೊಂಡು ಮಾತನಾಡಿಸಿ ಫೋನ್ ನಂಬರ್ ಕೊಡುವಂತೆ ಕೇಳಿದರು. ಆಗ ಫೋನ್ ನಂಬರನ್ನು ಹೇಳದೆ ಪವಿತ್ರ ಮೊಬೈಲ್ ಪಡೆದು ಅದರಲ್ಲಿ ತನ್ನ ಹೊಸ ನಂಬರ್ ಡಯಲ್ ಮಾಡಿ ಕೊಟ್ಟರು. ದರ್ಶನ್ ನಂಬರ್ ಪಡೆದುಕೊಂಡ ಬಳಿಕ ನಿನ್ನೆ ರಾತ್ರಿ ದರ್ಶನ್ ಅವರಿಗೆ ಹಲವಾರು ಬಾರಿ ಪವಿತ್ರಗೌಡ ಕರೆ ಮಾಡಿದ್ದಾರಂತೆ, ಮೆಸೇಜ್ ಕೂಡ ಮಾಡಿದ್ದಾರಂತೆ. ಆದರೆ ದರ್ಶನ್ ಅವರು ಯಾವುದಕ್ಕೂ ಕೂಡ ಪ್ರತಿಕ್ರಿಯಿಸಿಲ್ಲ, ಉತ್ತರಿಸಿಲ್ಲ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿದೆ. ಕಾಲ್ ಬರುವುದನ್ನು ಗಮನಿಸಿದ ಪತ್ನಿ ವಿಜಯಲಕ್ಷ್ಮಿ ಅವರು ಕೋಪದಿಂದ ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಇಷ್ಟೆಲ್ಲ ಆದರೂ ಪವಿತ್ರಗೌಡ ದರ್ಶನ್ ಅವರನ್ನ ಬಿಡುವಂತೆ ಕಾಣುತ್ತಿಲ್ಲ. ಅತ್ತ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿಯನ್ನ ಉಳಿಸಿಕೊಳ್ಳಲು ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ಇತ್ತ ಪವಿತ್ರಗೌಡ ದರ್ಶನ್ ಅವರನ್ನ ಬಿಡುವುದಿಲ್ಲ ಎಂದು ಹಿಂದೆ ಬಿದ್ದಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.